ಶರಣು ಸಿದ್ಧಿ ವಿನಾಯಕ, ಶರಣು ವಿದ್ಯಾ ಪ್ರದಾಯಕ, ಶರಣು ಪಾರ್ವತಿ ತನಯ ಮೂರುತಿ, ಶರಣು ಮೂಷಿಕ ವಾಹನ, ಶರಣು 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 ಸಿದ್ಧಿ ವಿನಾಯಕ.
ಅಕ್ಕ, ಶಾಮಣ್ಣನ ವಿಡಿಯೋ ಮಾಡಿಬಿಡಿ, ಬಂಡಬಲ್
ಕುಕ್ಷಿವಹ ಲಂಬೋದರನೆ, ಇಕ್ಷು ಚಾಪನ ಗೆಲಿದನೆ, ಪಕ್ಷಿ ವಾಹನ ಸಿರಿ ಪುರಂದರ ವಿಠಲನ ನಿಜ ದಾಸನೇ, ಶರಣು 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 ಸಿದ್ಧಿ ವಿನಾಯಕ, ಶರಣು ವಿದ್ಯಾ ಪ್ರದಾಯಕ. ಹಲೋ, ಹಾ ಹಾ ಅವಶ್ಯ ಬರ್ರಿ ಬರ್ರಿ, ಹಾ ಹಾ ಬರ್ರಿ, ಹಾ.
ಯಾರೇ ಅದು? ಏನ್ ಮಾತಾಡ್ತಾ ಇದೀಯಾ?
ಉತ್ತರಾದಿ ಮಠದಿಂದ ಕಾಲ್ ಬಂದಿತ್ತು. ಧನ್ವಂತರಿ ದೇವರಿಗೆ ಸುವರ್ಣ ಹಸ್ತ ಮತ್ತು ಚಂದ್ರಬಿಂಬ ಸಮರ್ಪಣೆ ಮಾಡ್ತಿದಾರಂತೆ. ಅದಕ್ಕೆ ಕಲೆಕ್ಷನ್ನಿಗೆ ಬರ್ಲಿಕ್ಕೆ ಅವಶ್ಯ ಬರ್ರಿ ಅಂದೆ.
ಹ್ಮ್ ಹ್ಮ್ ಹೇಳಮ್ಮ ಹೇಳು. ಈಗ ಎಲ್ಲ ದಾನ ಮಾಡ್ಬಿಟ್ಟು ಮನೆನೇ ಖಾಲಿ ಮಾಡು, ಆಮೇಲೆ ಮಠಕ್ಕೆ ಹೋಗ್ಬಿಡೋಣ.
ಯಾಕೋ ಹಿಂಗ್ ಮಾತಾಡ್ತೀಯಾ? ದಾನ ಧರ್ಮ ಮಾಡೋದ್ರಿಂದ ಎಷ್ಟು ಪುಣ್ಯ ಬರುತ್ತೆ ಗೊತ್ತಾ? ಹಿಂದೆ ದಾನ ಧರ್ಮ ಮಾಡಿ ಎಷ್ಟು ಎಷ್ಟು ಜನ ಮಹಾನುಭಾವರಿದ್ದಾರೆ ಗೊತ್ತಾ?
ಯಾರಂತ ಮಹಾನುಭಾವರು?
ಹಾ ಹಾ ಹೇಳ್ತೀನಿ ಕೇಳು. ಪ್ರಾಚೀನ ಕಾಲದ ಕತೆ. ಇನ್ ಇಂದ್ರಲೋಕದ ಸಭೆಯಲ್ಲಿ ದೇವೇಂದ್ರ ಸಕಲ ಐಶ್ವರ್ಯಗಳಿಂದ ಭರಿತನಾಗಿದ್ದು ಸಭೆಯಲ್ಲಿ ಕುಳಿತಿರುತ್ತಾನೆ. ಹೀಗಿರುವಾಗ ದೇವಗುರುಗಳಾದ ಬೃಹಸ್ಪತ್ಯಾಚಾರ್ಯರು ಆ ಸಭೆಗೆ ಆಗಮಿಸುತ್ತಾರೆ. ರಾಜ ವೈಭೋಗಗಳಲ್ಲಿ ಮಗ್ನನಾದ ಇಂದ್ರ ಅವರನ್ನು ಗಮನಿಸುವುದೇ ಇಲ್ಲ. ಈ ಅವಮಾನದ ಕಾರಣದಿಂದ ಆಚಾರ್ಯರು ಸಭೆಯನ್ನು ಬಿಟ್ಟು ಹೊರಡುತ್ತಾರೆ. ತಪ್ಪಿನ ಅರಿವಾದ ಇಂದ್ರನು ತಕ್ಷಣ ಅವರನ್ನು ಅರಸುತ್ತಾ ಹೊರಡುತ್ತಾನೆ. ಆದರೆ ಅಷ್ಟರಲ್ಲಿಯೇ ತಡವಾಗಿ ಬಿಟ್ಟಿರುತ್ತದೆ. ಬೃಹಸ್ಪತ್ಯಾಚಾರ್ಯರು ಕಾಣಿಸದೆ ಕಾಣಿಸದೇ ಇದ್ದಾಗ ಗುರುಗಳ ಮಾರ್ಗದರ್ಶನವಿಲ್ಲದೆ ಕಂಗಾಲಾದ ಇಂದ್ರದೇವರು ಬ್ರಹ್ಮದೇವರಲ್ಲಿ ಮೊರೆ ಇಡುತ್ತಾರೆ. ಬ್ರಹ್ಮದೇವರ ಆಜ್ಞೆಯಂತೆ ತ್ವಷ್ಟೃವಿನ ಮಗನಾದ ವಿಶ್ವರೂಪಾಚಾರ್ಯರನ್ನು ತಾತ್ಕಾಲಿಕವಾಗಿ ದೇವಗುರುಗಳಾಗಿ ನೇಮಕ ಮಾಡಲಾಗುತ್ತದೆ. ಮೂಲತಃ ಬ್ರಾಹ್ಮಣ ಮೂಲದವರೇ ಆದರೂ ಅವರ ತಾಯಿ ರಾಕ್ಷಸ ಕನ್ಯೆಯಾಗಿರುತ್ತಾಳೆ. ಆ ಒಲವಿನಿಂದ ದೇವಲೋಕದಲ್ಲಿದ್ದರೂ ದೇವೇಂದ್ರ.
ದೇವೇಂದ್ರನ ಕಣ್ತಪ್ಪಿಸಿ ದಾನವರಿಗೂ ಆಹುತಿ ತಲುಪಿಸುತ್ತಿರುತ್ತಾರೆ.
ಅಯ್ಯೋ!
ನಿಲ್ಲು ನಿಲ್ಲು ನಿಲ್ಲು, ಹೀಗೆ ವಿಪ್ರನ್ನು ಬೆನ್ನಟ್ಟಿ ಬರುವುದು ತರವಲ್ಲ, ನಿಲ್ಲು.
ಆ! ನೋಡು ಬ್ರಾಹ್ಮಣ, ಯಾಕೆ ಓಡುತ್ತಿರುವೆ? ನಿಲ್ಲು, ಓಡಬೇಡ, ಓಡಬೇಡ.
ಏನಿದು ಈ ದೃಶ್ಯ? ರೌದ್ರವೇನೆ, ಕ್ರೂರವೇನೆ, ರಾಜನಹುದು ದೇವರುಳು. ಬನ್ನಿ ಎಂದಲಿ ಕರಿಗಣ್ಣುಗಳು ಥಳಥಳನೆ ಉಳಿಯುತ್ತಿವೆ.
ಆ!
ಆರುವಂತಹ ಬಾಹುಗಳಲ್ಲಿ ಬೀಸುಗತ್ತಿಯು ಕುಣಿಯುತ್ತಿರಲು ಸಾವು ಕಟ್ಟಿಟ್ಟ ಬುತ್ತಿ ಎನಗೆ.
ಆ!
ಸಂಹಾರಕ್ಕೆಂದು ಬಂದ ಶಂಕರನಂತೆ ರೌದ್ರತೆಯನ್ನು ತೋರುವನು. ಆ ಹೋಮಕುಂಡದ ಅಗ್ನಿಯಂತೆ ಕುದಿಯುತ್ತಿರುವುದು ಮೈ, ಬೆಳ್ಳಿ ಚಂದ್ರಮನ ಮುಸುಕಲು ಮೋಡದಂತೆ ಕಾಣಿರುತ್ತಲ್ಲ, ಈ ಘೋರ ಮೃತ್ಯುವಿನಿಂದ ಪಾರು ಮಾಡ ಯಾರು?
ಸದಾ ಕಾಲ ದೈತ್ಯ ನಿಗ್ರಹದಲ್ಲಿ ತೊಡಗಿದ ಈ ನನ್ನ ಬಲಬಾಹು ಧರ್ಮವನ್ನೇ ಪ್ರತಿಪಾದಿಸುವಂಥದ್ದು. ದೇವೇಂದ್ರನ ಮನೆಯಲ್ಲಿ ಇದ್ದುಕೊಂಡು ಆ ದಿತಿಸುತನಿಗೆ ಆಹುತಿಯನ್ನು ತಲುಪಿಸುವೆಯಾ ನೀನು? ಇದನ್ನು ತಿಳಿದೇ ಬಂದನಿಲ್ಲಿ. ಮರಿಗುಬ್ಬಿಯನ್ನು ಗಿಡುಗತಾ ಬೆನ್ನಟ್ಟಿ ಬರುವಂತೆ ಮೃತ್ಯುವೇ ಗತಿಯಿನ್ನು ನಿನಗೆ.
ಒಂದು ಸ್ನೇಹದಿಂದ ತಪ್ಪು ಮಾಡಿಬಿಟ್ಟೆನೋ? ಕರುಣೆ ಎಂಬುದು ದೇವಾನು ದೇವತೆಗಳ ಲಕ್ಷಣವಲ್ಲವೇ? ನಾ ಮಾಡಿದ ಅಪರಾಧ ಕ್ಷಮೆ ಇಲ್ಲವೇ ದೇವ?
ನೀನು ಮಾಡಿರುವುದು ದೈವದ್ರೋಹ.
ಮತ್ತೆ
ದೈವದ್ರೋಹಕ್ಕೆ ತಕ್ಕ ಶಾಸ್ತಿ ಕ್ಷಮೆಯಲ್ಲ.
ಮತ್ತೆ
ಆ, ನಿನ್ನ ಪ್ರಾಣಾಹುತಿ!
ಬ್ರಹ್ಮಹತ್ಯೆ ದೋಷ ತಗುಲಿದ ಕಾರಣ ಇಂದ್ರನು ಕಂಗಾಲಾಗಿ ಹೊರಡುತ್ತಾನೆ. ಅತ್ತ ಮಗನ ಸಾವು ತಿಳಿದ ತ್ವಷ್ಟ್ರು ಪ್ರಜಾಪತಿ ಮಗನನ್ನ ಹುಡುಕುತ್ತಾ ಬರುತ್ತಾನೆ.
ಸೂರೆ ಹೋದೆವಪ್ಪ, ಸೂರೆ ಹೋದೆವು. ಮೇರು ಶಿಖರದಂತೆ ಕಂಗೊಳಿಸುತ್ತಿದ್ದ ನಮ್ಮ ವಂಶವೃಕ್ಷವು ಶಿಖರವೇ ಮುರಿದು ಬೀಳಲು ಗತಿಯಾರು ಇನ್ನಮಗೆ? ದಟ್ಟ ಅಡುವೆಯಲ್ಲಿ ಏಕಾಂತವಾಗಿ ಪುನಶ್ಚರಣೆಗೈಯುತ್ತಿದ್ದ ನನ್ನ ಮಗ ಯಾರ ತಂಟೆಗೂ ಹೋದವನಲ್ಲ.
ಅಲ್ಲ. ಬೇಡ ಬೇಡ ಎಂದರು ಬನ್ನಿ ನಮ್ಮ ಗುರುಗಳಾಗಿ, ಬನ್ನಿ ನಮ್ಮ ಗುರುಗಳಾಗಿ ಎಂದು ಕರೆದುಕೊಂಡು ಹೋದನು ಆ ಇಂದ್ರನು. ದೇವಲೋಕದ ಯಾತ್ರೆಯೇ ಯಮಲೋಕದ ಯಾತ್ರೆಯಾಗುತ್ತೆಂದು ತಿಳಿದಿರಲಿಲ್ಲ ಮಗ, ತಿಳಿದಿರಲಿಲ್ಲ. ಪ್ರಜ್ವಲಿಸುವ ಸೂರ್ಯನಂದದಿ ಮಿಂಚುತ್ತಿದ್ದ ನನ್ನ ಮಗ ಕರಾಳ ಗ್ರಹಣದಂತೆ ಬಂದು ಮರೆ ಮಾಡಿದೆಯೋ ಇಂದ್ರ, ಮರೆ ಮಾಡಿದೆಯೋ. ಇಂದ್ರ, ಭೂಮಿ ಆಕಾಶಗಳು ಸಿಡಿದೆದ್ದು ಹಾಗೆಯಾಗಲಿ, ನನ್ನ ಮಗನ ಸಾವಿನ ಸೇಡನ್ನು ತೀರಿಸಿಕೊಳ್ಳುವ ತನಕ, ನಿನ್ನ ಪ್ರಾಣವನ್ನು ತೆಗೆಯುವ ತನಕ ನಾನು ಸುಮ್ಮನಿರುವುದಿಲ್ಲ. ಆರ್ಯ, ನಿಮ್ಮ ಮಗ ನಿಮ್ಮ ಕಣ್ಣ ಮುಂದೆಯೇ ಮಣ್ಣಾಗಿ ಬಿದ್ದಿದ್ದಾನೆ. ನಿಮಗೆ ಸೇಡಿನ ಕಿಚ್ಚು ಉರಿಯುತ್ತಿಲ್ಲವೇ? ಇಂದ್ರನ ರುಂಡ ಚೆಂಡಾಡಬೇಕೆಂಬ ಬಯಕೆ ಹುಟ್ಟುತ್ತಿಲ್ಲವೇ? ಸುಮ್ಮನೇಕೆ ನಿಂತಿರುವಿರಿ ಆರ್ಯ? ಸುಮ್ಮನೇಕೆ ನಿಂತಿರುವಿರಿ?
ದೇವಿ, ಯಜ್ಞದ ಸಿದ್ಧತೆಯನ್ನು ಆರಂಭಿಸು. ಇಹ ಲೋಕವನ್ನು ನಡುಗಿಸುವಂತಹ ಯಜ್ಞ, ದೇವಲೋಕವೇ ಗಡಗಡ ನಡುಗಿಸುವಂತಹ ಯಜ್ಞ, ಇಂದ್ರನ ಪ್ರಾಣವನ್ನು ತೆಗೆಯುವಂತಹ ಯಜ್ಞ.
ಇಂದ್ರನನ್ನು ಕೊಲ್ಲಬೇಕೆಂಬ ದೃಢ ಸಂಕಲ್ಪ ಮಾಡುತ್ತಾನೆ. ಇಂದ್ರನನ್ನು ಕೊಲ್ಲಬೇಕೆಂಬ ದೃಢ ಸಂಕಲ್ಪ ಮಾಡುತ್ತಾನೆ ತ್ವಷ್ಟೃ. ಈ ನಿಮಿತ್ತವಾಗಿ ಇಂದ್ರನನ್ನು ಕೊಲ್ಲುವ ಮಗನನ್ನು ಪಡೆಯಲು ಹೋಮವೊಂದನ್ನು ಕೈಗೊಳ್ಳುತ್ತಾನೆ. ಆದರೆ ಅವನಿಗೆ ಮರೆತು ಹೋಗಿತ್ತು, ನಾವೆಲ್ಲರೂ ಭ್ರಷ್ಟ ಸಂಕಲ್ಪರು, ದೇವನೊಬ್ಬನೇ ಸತ್ಯ ಸಂಕಲ್ಪ ಎಂದು. ಪುತ್ರವಿಯೋಗದ ಆವೇಗದಲ್ಲಿ ಮಂತ್ರದ ಸ್ವರದಲ್ಲೇ ವ್ಯತ್ಯಾಸವಾಗಿ ಬಿಡುತ್ತದೆ. ಇಂದ್ರನನ್ನು ಕೊಲ್ಲೋ ಮಗ ಎಂದು ಕೇಳುವ ಬದಲಾಗಿ ಇಂದ್ರನ ಇಂದ್ರ ಇಂದ್ರನಿಂದಲೇ ಕೊಲ್ಲಲ್ಪಡುವ ಮಗನನ್ನು ಕೇಳಿಬಿಡುತ್ತಾನೆ. ಈ ಯಜ್ಞದ ಫಲದಿಂದಲೇ ಒಬ್ಬ ಭಯಂಕರನಾದ ಅಸುರನ ಜನ್ಮವಾಗುತ್ತದೆ. ಅವನೇ.
ವೃತ್ರ.
ತಂದೆಯವರಿಗೆ ನನ್ನ ನಮನಗಳು. ಈ ನಿಮ್ಮ ಬಾಡಿ ಹೋದ ಮುಖ ಕಮಲವು ಉದ್ವೇಗವನ್ನುಂಟು ಮಾಡುತ್ತಿದೆ. ನಿಮ್ಮ ಈ ಸಂತಾಪಕ್ಕೆ ಕಾರಣ ಯಾರೆಂದು ತಿಳಿಸಿ ನನಗೆ. ಕೊಂದು ತೆಗೆಯುವೆ ಅವನ ಪ್ರಾಣವನ್ನು.
ನಿನ್ನ ಅಣ್ಣನನ್ನು ಅನ್ಯಾಯದಿಂದ ಕೊಂದಿದ್ದಾರೆ. ಆ ಸಾವಿಗೆ ಪ್ರತೀಕಾರವಾಗಿ ಸಾವನ್ನು ಬಯಸುತ್ತಿದೆ. ಕೊಂದು ಅವನನ್ನು.
ಯಾರವನು?
ಇಂದ್ರ!
ಆ! ಎಲವೆಲವ ಇಂದ್ರ! ಆ!
ಅಯ್ಯೋ, ಇವನಾವ ಪೀಡೆಯೋ ಕಾಡೆನಲ್ಲ.
ಓಡಬೇಡ.
ಇಂದ್ರ, ನಿಲ್ಲು, ಓಡಬೇಡ.
ಐಶ್ವರ್ಯದಿಂ ಸುಖದಿಂ ವೈಭೋಗದಿಂ ಮೆರೆಯುತ್ತಿದ್ದನ ಆ ಸ್ವರ್ಗದಲ್ಲಿ ಬಾನೆತ್ತರದಿ ಶೃಂಗರಿಪ ಖಗಕ್ಕೆ ಬರಸಿಡಿಲಂತೆ ಬಡಿದು ಛಿದ್ರಗೊಳಿಸಿದೆನೋ. ಉಪ್ಪು ಗಂಟಿಕ್ಕಿರಲು ಹರಧನಸ್ಸನ್ನೇ ಹೋಲುವಂತಹ ಈ ಮೊಗದಲ್ಲಿ ಕೆಂಗಣ್ಣುಗಳು ಥಳಥಳನೆ ಹೊಳೆಯುತ್ತಿವೆ. ನೀಲಿ ಬಣ್ಣದಿಂದ ರಂಜಿಪುದು ಮೈ. ಹೋಮ ಕುಂಡದ ಅಗ್ನಿ ಆಹುತಿಯನ್ನು ಕೊಂಡುರಿವ ರೀತಿಯಲ್ಲಿ ಉರಿತಿಹನಲ್ಲ. ಇಂದೀ ಭಾಗ್ಯೇಶ್ವರನಿಗೆ ನಿರ್ಭಾಗ್ಯನಾಗಿ ಬಂದು ಬಿಟ್ಟನಲ್ಲ.
ಭೂಮಂಡಲದಲ್ಲಿ ಸುಳಿಯುವ ಭುಜಗನನ್ನು ಗರುಡ ಬೆನ್ನಟ್ಟಿ ಬರುವಂತೆ ಬಂದಿರುವೆನು. ತ್ರಿಲೋಕಗಳನ್ನೇ ಸಂಚರಿಸಿದರು ಹಿಂಬಾಲಿಸಿ ಬರುವೆನು. ಹ! ಪದವಿ ಸಂಪತ್ತುಗಳನ್ನು ಯುದ್ಧದಲ್ಲಿ ಸೋತಾಯಿತು. ಈಗ ಕೇಸರಿಯನ್ನು ಕಂಡ ಜಿಂಕೆಯಂತೆ ಪ್ರಾಣ ಭಯದಿಂದ ಓಡುವೆಯಾ? ನಡುಗುತ್ತಿಹ ದೇವತೆಗಳ ರಕ್ಷಿಸುವ ಶಕ್ತಿ ಇಲ್ಲವೇ? ಓಡಬೇಡ ಇಂದ್ರ, ನಿಲ್ಲು, ನಿಲ್ಲು.
ಭೂಸುರೋತ್ತಮ ಬ್ರಾಹ್ಮಣರು ನಮಗೆ ಪೂಜ್ಯತಮರು. ತಪ್ಪು ಒಪ್ಪುಗಳನ್ನು ಕ್ಷಮಿಸಿ ಸಹಿಸಿಕೋ ವಿಶ್ವರೂಪಾಚಾರ್ಯರನ್ನು ಎಂದು ಬ್ರಹ್ಮದೇವರು ಮೊದಲೇ ತಿಳಿಸಿದ್ದರು. ಅವರ ಆಜ್ಞೆಯನ್ನು ಮೀರಿದ್ದೇ ಈ ಸ್ಥಿತಿಯನ್ನು ತಂದಿಟ್ಟಿದೆ ಮಗೆ. ಈ ದುಸ್ಥಿತಿಗೆ ಪರಿಹಾರವನ್ನು ಸೂಚಿಸಲು ಅವರೇ ಶಕ್ತರಹುದು. ಬ್ರಹ್ಮದೇವ!
ಆ, ಬಿಡುವುದಿಲ್ಲ ಇಂದ್ರ, ಬಿಡುವುದಿಲ್ಲ.
ಬ್ರಹ್ಮದೇವ!
ದೇವೇಂದ್ರನೇ ಕೇಳು, ಭೂಲೋಕದಲ್ಲಿ ದಧೀಚಿ ಎಂಬ ಋಷಿ ಇರುವನು. ಸದಾ ನಾರಾಯಣ ಕರ್ಮ ಪಾರಾಯಣದಲ್ಲಿ ನಿರತನಹುದು. ಅವನ ವಜ್ರ ಸದೃಶವಾದ ಬೆನ್ನೆಲುಬೆ ಆಯುಧವು ನಿನಗೆ. ಆ ವೃತ್ರಾಸುರನ ಸಂಹಾರಕ್ಕೆ ಇರುವುದು ಇದೊಂದೇ ಉಪಾಯ.
ದಧೀಚಿ ಋಷಿಯನ್ನು ಅರಸುತ್ತಾ ಭೂಲೋಕಕ್ಕೆ ಬರುತ್ತಾನೆ ಇಂದ್ರ.
क्रीडन्निव विनिर्जित्य त्रिलोक्यां भुजश्रियम्। भगवंस्तन्ममाख्याहि वर्म नारायणात्मकम्। यथा तथा गिरश्चक्रु वेदगुप्तो जयद्रथे। श्रीशुक उवाच। व्रतं पुरोहितः पार्थो ममेन्द्रायानुपृच्छते। नारायणाख्यं वर्माहमतिहैकमनाः शृणु।
ಋಷಿವರ್ಯ,
ಬಹುಕಾಲದ ಪುಣ್ಯ ಫಲ ಲಭಿಸಿತು ಇಂದಮಗೆ. ಸಾಕ್ಷಾತ್ ದೇವೇಂದ್ರನು ನನ್ನ ಮನೆಗೆ ಆಗಮಿಸಿದನಲ್ಲ. ಆತಿಥ್ಯವನ್ನು ಸ್ವೀಕರಿಸಿ ಕೃತಾರ್ಥನನ್ನಾಗಿ ಮಾಡು.
ಸಮಯವಿಲ್ಲ ಋಷಿವರ್ಯ. ವೃತ್ರಾಸುರನೆಂಬ ಘೋರಾಸುರನು ದೇವಲೋಕಕ್ಕೆ ದಾಳಿಯನ್ನಿಟ್ಟು ದೇವತೆಗಳನ್ನೆಲ್ಲ ಹೊರಗಟ್ಟಿದ್ದಾನೆ. ಈ ಸ್ಥಿತಿಗೆ ಪರಿಹಾರವು ನಿಮ್ಮ ಬಳಿಯೇ ತಿಳಿಯುವುದು ಎಂಬ ಬ್ರಹ್ಮದೇವರ ಆದೇಶದಂತೆ ಬಂದಿದೆ ಇಲ್ಲಿಗೆ.
ಬ್ರಹ್ಮದೇವರ ಬಾಯಲ್ಲಿ ನನ್ನ ಹೆಸರು ಬಂದಿದ್ದೆ, ಇನ್ನೇನು ಬೇಕು ಈ ಜೀವನಕ್ಕೆ? ಹೇಳಿ, ಏನು ಮಾಡಲಿ? ಏನನ್ನು ಬಯಸುವಿರಿ ನನ್ನಿಂದ?
ನಿಮ್ಮ ಪ್ರಾಣವನ್ನು.
ನನ್ನ ಪ್ರಾಣವೇ?
ನಾರಾಯಣ ವರ್ಮದ ನಿರಂತರ ಪಾರಾಯಣದಿಂದ ವಜ್ರ ಸದೃಶವಾಗಿದೆ ಈ ನಿಮ್ಮ ಬೆನ್ನೆಲುಬು. ಇದೇ ಆಯುಧವು ಇನ್ನೇ ನಮಗೆ ಆ ವೃತ್ರಾಸುರನ ಸಂಹಾರಕ್ಕಾಗಿ.
ಎಲ್ಲಾ ದೇವೋತ್ತಮ, ಸಕಲ ಸಚ್ಚಾಸ್ತ್ರವನ್ನರಿತು ಮುಪ್ಪಾಂತ ನಾನೆನ್ನಿಳಿದು ದಾ ದೈವ ಕಾರ್ಯಕ್ಕೆ ಸಹಾಯನಾಗುವನು ಎಂದರೆ ಸಂತೋಷವೇ ನಿಮಗೆ. ಈ ಶರೀರದ ಮೇಲೆ ಮೋಹವನೆತ್ತು ಇನ್ನೆಂಥ ಸುಖವ ಪಡುವೆ? ಇದೇ ನನ್ನ ನಿಶ್ಚಯ. ಈ ನನ್ನ ದೇಹವು ಸಾಧನ ಕಾರ್ಯಗಳನ್ನು ಮಾಡಿಹುದು, ಮುದಿಯಾಗಿ ಬಾಡಿಹುದು. ಇದನ್ನಿಂದು ಹೋಮಗೈಯುವೆನು ದೈವ ಸಂಕಲ್ಪದಂತೆ.
ಎಂದಿನವರಿಗೆ ಇಂದು ಸೂರ್ಯರು ಕುಂದದಲೆ ತಾವಿರುವರು, ಅಂದಿನವರಿಗೆ ಹಬ್ಬಲಿ ದಧೀಚಿ ಋಷಿಯ ಖ್ಯಾತಿಯು.
ಶ್ರೀಕೃಷ್ಣಾರ್ಪಣಮಸ್ತು.
ಅಸುರರ ಸದಬಡಿವ ಸಂಭ್ರಮದ ನೆಪವೋ ಸದ್ಧರ್ಮ ಸ್ಥಾಪನೆಗೆ ಋಷಿವರ್ಯನ ಕೃಪೆಯೋ, ದಾನದ ಮಹಿಮೆಯಿದು ದಧೀಚಿಯ ತ್ಯಾಗದ ಕಥೆಯಹುದು.
ದಾನದ ಮಹಿಮೆ ಇದು, ದಧೀಚಿಯ ತ್ಯಾಗದ ಕಥೆಯಹುದು. ದಾನದ ಮಹಿಮೆ ಇದು, ದಧೀಚಿಯ ತ್ಯಾಗದ ಕಥೆಯಹುದು. ನಿರುಪಮ ಸಂಯಮ ಜೀವನಬಹುದು ಬುದ್ಧನುಪದೇಶವಿದು. ದಾನದ ಮಹಿಮೆ ಇದು.
ನೋಡಿದೆಯಾ, ತಮ್ಮ ದೇಹವನ್ನೇ ತ್ಯಾಗ ಮಾಡಲು ಒಂದು ಕ್ಷಣ ಯೋಚನೆ ಮಾಡಲಿಲ್ಲ ದಧೀಚಿ ಋಷಿಗಳು.
ಏ, ಇವೆಲ್ಲ ಪುರಾಣ ಕಾಲದ ಕತೆ. ನಾವು ಕಲಿಯುಗದಲ್ಲಿರೋದು. ಈ ಕಾಲದಲ್ಲೂ ಯಾರಾದ್ರೂ ದಾನ ಮಾಡಿದವರು ಇದ್ದಾರಾ?
ಸತ್ಯಸಂಕಲ್ಪೋ ಭವೇನ್ಮುದೇ.
ಈ ದಾರಿ ಯಾವ ಕಡೆ ಹೋಗ್ತೈತ್ರಿ?
ಇದೆ ರೀ, ನಮ್ಮ ಕಜ್ಜಿ ಕಡೆ ಹೋಗುತ್ತೆ, ನಾವು ಅಲ್ಲಿಯವರೇ.
ಹೌದೇನ್ರಿ? ನಾವು ಹಾವೇರಿಗೆ ಹೋಗ್ಬೇಕಿತ್ರಿ.
ಹೌದಾ?
ನಿಮ್ಮ ಊರಾಗ ಒಂದೆರಡು ದಿವಸ ಉಳ್ಕೊಳಕ್ ಜಾಗ ಸಿಗುತ್ತೆ?
ಏ ಅವಶ್ಯ ಬರ್ರಿ.
ಮತ್ತ ಮಳಿ ಬೆಳೆ ಮತ್ತ ಮಳಿ ಬೆಳೆ ಎಲ್ಲ ಚಲೋ ಅದಲ್ರಿ?
ಏನ್ ಮಳೆನೋ ಏನ್ ಬೆಳೆನೋ, ನಾವಾದ್ರೂ ಮೋಡ ಕಂಡು ಎರಡು ವರ್ಷ ಆತಲ್ಲ. ಮಳೆನೇ ಇಲ್ದಂಗಾಗಿ ಸುತ್ತಮುತ್ತ ಊರ್ ಜನಕ್ಕೆಲ್ಲ ಒಂದ್ ಹೊತ್ತು ಊಟಕ್ಕೂ ಇಲ್ದಂಗ ಆಗ್ಯದ.
ಹೌದಾ? ಮತ್ ಹೊಟ್ಟಿಗತಿ?
ಇಲ್ಲ ರೀ, ನಮ್ಮ ಸತ್ಯ ಸಂಕಲ್ಪ ನೋಡ್ಕೋತಾರೆ.
ಸತ್ಯ ಸಂಕಲ್ಪ.
ಹಾ ರೀ, ಸತ್ಯ ಸಂಕಲ್ಪ. ಅವರು ನಮ್ಮ ಪಾಲಿನ ದೇವರು. ವಿರೂಪಾಕ್ಷ ಪಂಡಿತನನ್ನ ಸೋಲಿಸಿದ ಸಿದ್ಧ ಸತ್ಯಧರ್ಮ ತೀರ್ಥರ ಶಿಷ್ಯನು. ಹೀಗೆ ನಮ್ಮ ಕಜ್ಜಿ ಕಡೆಗೆ ಅನ್ನೋ ಸಂಜೆ ಸಂಚಾರಕ್ಕಾಗಿ ಬಂದಿದ್ರು. ಆಗ ನಮ್ಮ ಊರಿನ ಸ್ಥಿತಿ ಭಾಳ ಹದಗೆಟ್ಟು ಹೋಗ್ಬಿಟ್ಟಿತ್ತು. ಒಂದೊತ್ತು ಕೂಳಿಗೂ ಕಷ್ಟ ಆಗ್ತಿತ್ತು. ನಂತರ ನಮ್ಮ ಊರಿನ ಜನ ಎಲ್ಲ ಸೇರಿ ಕೂಡಿಸಿ ಹೋಗಿ ಕೇಳ್ಕೊಂಡ್ರು, ಬೇಡ್ಕೊಂಡ್ರು. ಅವತ್ತಿನಿಂದ ಹಿಡಿದು ಇವತ್ತಿನವರೆಗೂ ನಮ್ಮ ಊರಿನ ಜನಕ್ಕಲ್ಲದೆ ಸುತ್ತಮುತ್ತಿನ ಊರಿನ ಜನಕ್ಕೆಲ್ಲ ಅನ್ನ ನೀಡಿದಂಥ ದೇವರು ನಮ್ಮ ಗುರುಗಳು.
ಹೌದೌದ್ರಿ, ನಾವು ಅವ್ರನ್ನೇ ನಂಬೀವಿ. ನೀವು ಬರ್ರಿ, ನಾವು ಅಲ್ಲಿಗೆ ಹೋಗ್ತಿದೀವಿ, ನೀವು ಬರ್ರಿ ನಮ್ ಜೋಡಿ.
ಮಧ್ವರಾಯರ ದೇವ.
ಇನ್ನೊಂದ್ ಸ್ವಲ್ಪ ಮೇಲ್ ಮಾಡಿ.
ನೀ ಸುಮ್ಮನೆ ನೀ ಸುಮ್ಮನೆ. ಹಾ,
ಸ್ವಾಮಿ,
ಏ ಮುಂದೆ ಬರ್ರಿ, ಈ ಮೈಕ್ ಹತ್ರ ಬಾ ರಾಹುಲ್, ಈ ಈ ಮೈಕ್ ಹತ್ರ ಬಾ, ಮಧ್ಯ ಬಾ.
ಸ್ವಾಮಿ, ಈಗ ಹೇಳ್ತೀನಿ ಅಂತ ತಪ್ಪು ತಿಳಿಬೇಡಿ. ಈಗ ಹೇಳ್ತೀನಿ ಅಂತ ತಪ್ಪಂತ ತಿಳಿಬೇಡಿ. ಈಗಾಗಲೇ ಬಹಳ ದಾನ ಮಾಡಿ ಮಾಡಿ ನಮ್ಮ ಹತ್ರ ಬರೀ ರಾಮದೇವ್ರ ಒಂದು ಪೆಟ್ಟಿಗೆ ಮಾತ್ರ ಇರೋದು. ಅದು ಬಿಟ್ಟರೆ ವಜ್ರ ಮಾತ್ರ, ಅದು ಬಿಟ್ಟರೆ ಇನ್ನೇನೂ ಇಲ್ಲ. ನೀವೇ ದಯವಿಟ್ಟು ಯೋಚನೆ ಮಾಡಿ, ಹೀಗೆ ಅನ್ನದಾನ ಮಾಡ್ತಾನೆ ಇರೋದಾ ಏನು?
ವಜ್ರಪೀಠನೇ ಬೇಕು ಅಂತ ರಾಮದೇವ್ ಬಂದು ನಿನ್ನ ಹತ್ರ ಕೇಳಿದ್ರ? ಪತ್ರಂ ಪುಷ್ಪಂ ಫಲಂ ತೋಯಂ ಅಂತ ಬ್ರಹ್ಮದೇವ್ರು ಹೇಳಿಲ್ಲ? ರಾಮದೇವರಿಗೆ ಬಾಳೆ ಎಲೆ ಮೇಲೆ ಅಭಿಷೇಕ ಮಾಡಿದ್ರಾಯ್ತು. ರಾಮದೇವರು ಪದಾರ್ಥನಲ್ಲ, ಭಕ್ತಿಯನ್ನು ನೋಡುವಂಥವ್ರು. ಅನ್ನದಾನಕ್ಕೆ ಹಸಿದವರೇ ಪಾತ್ರರು ಅಂತ ನಮ್ಮ ಗುರುಗಳು ಸದಾಕಾಲ ಹೇಳ್ತಾ ಇದ್ರು. ಇಷ್ಟು ಸಾವಿರಾರು ಮಂದಿ ಹಸಿದು ಬಂದ ಜನಕ್ಕೆ ಅನ್ನದಾನ ಮಾಡೋ ಭಾಗ್ಯ ಸಿಕ್ಕಾಗ ಅದನ್ನ ಬಿಟ್ಟು ರೊಕ್ಕದ ಮುಖ ನೋಡ್ಲ ನಾನು. ಛೇ, ಅದು ನಮ್ಮ ಗುರುಗಳು ಸರ್ವಥಾ ಒಪ್ಪಂಗಿಲ್ಲ. ರೊಕ್ಕ ಎಲ್ಲ ಖಾಲಿ ಆದ್ರೆ ಏನು ಚಿಂತೆ ಇಲ್ಲ. ಆಭರಣಗಳನ್ನೆಲ್ಲ ಧಾರವಾಡಕ್ಕೆ ಹೋಗಿ ನಾಯಕರ ಹತ್ರ ಒತ್ತಿ ಇಟ್ಟು ಬರ್ರಿ.
ನೀವು ಹೇಳ್ದಂಗೆ ಆಯ್ತು.
ಅದರಿಂದ ಏನ್ ಬರ್ತದ ಅದನ್ನ ತಂದು ಹಾಕ್ರಿ. ಈ ಅನ್ನದಾನ ಏನ್ ನಡೀಲಿಕ್ಕದ ಎರಡು ವರ್ಷ ಅಲ್ಲ, ಹನ್ನೆರಡು ವರ್ಷ ಆದ್ರೂ ಆಗ್ಲಿ ನಿಲ್ಲಬಾರ್ದು.
शालकाय सर्वविद्यां ध्यानकार्थं तपश्चरन् अन्नदानं च यश्चक्रे सत्सङ्कल्पो भवेन्मुदे।
ವರ್ಷಗಳೇ ಕಳೆದರೂ ಕರ್ಜಗಿ ಗ್ರಾಮದ ದುಸ್ಥಿತಿ ವರ್ಷಗಳೇ ಕಳೆದರೂ ಕರ್ಜಗಿ ಗ್ರಾಮದ ದುಸ್ಥಿತಿ ಸರಿ ಹೋಗಲೇ ಇಲ್ಲ. ಸಂದರ್ಭವನ್ನರಿತ ಸತ್ಯಸಂಕಲ್ಪರು ಎಲ್ಲವನ್ನೂ ದಾನ ಮಾಡಲು ಸಿದ್ಧರಾಗಿ ನಿಲ್ಲುತ್ತಾರೆ. ಮಠದ ಆಸ್ತಿಯನ್ನೆಲ್ಲ ಒತ್ತೆ ಇಟ್ಟು ನಿರಂತರವಾಗಿ ಹನ್ನೆರಡು ವರ್ಷಗಳ ಕಾಲ ಹಸಿದು ಬಂದವರಿಗೆ ಅನ್ನದಾನವನ್ನು ಮಾಡಿ ಸಂರಕ್ಷಣೆ ಮಾಡುತ್ತಾರೆ.
ಸತ್ಯಸಂಕಲ್ಪರಿಗೆ ಜಯವಾಗಲಿ, ಜಯವಾಗಲಿ, ಜಯವಾಗಲಿ.
ಸತ್ಯ ಸಂಕಲ್ಪ ತೀರ್ಥ ಗುರು ಮಹಾರಾಜ ಕೀ.
ಅವರ ಅವಧಿಯಲ್ಲಿ ಒಮ್ಮೆ ಕೃಷ್ಣರಾಜ ಒಡೆಯರು ಸತ್ಯಸಂಕಲ್ಪರನ್ನು ತಮ್ಮ ಮೈಸೂರು ಅರಮನೆಯಲ್ಲಿ ಆಹ್ವಾನಿಸುತ್ತಾರೆ. ಮೂಲರಾಮದೇವರ ಪೂಜೆ ವೈಭೋಗವನ್ನು ದರ್ಶಿಸಿದ ನಂತರ ಅವರಿಂದಲೇ ಉಪದೇಶವನ್ನು ಪಡೆದು ಕೃತಾರ್ಥರಾಗುತ್ತಾರೆ. ಸತ್ಯಸಂಕಲ್ಪ ತೀರ್ಥರಿಗೆ ಗೌರವ ಸಮರ್ಪಣೆ ಮಾಡಬೇಕು ಎನ್ನುವ ಬಯಕೆ ಅವರಲ್ಲಿ ಮೂಡುತ್ತದೆ. ಹೀಗಿರಲು
प्रसह्यसाहिने नमो वयं वै श्रवणाय कुर्महे। समे कामान् कामकामाय मह्यम्। कामेश्वरो वै ददातु। कुबेराय वैश्रवणाय महाराजाय नमः।
ನಿಮ್ಮ ಉಪದೇಶವನ್ನು ಪಡೆದು ನನ್ನ ಜನ್ಮ ಇಂದಿಗೆ ಸಾರ್ಥಕವಾಯಿತು. ನವರತ್ನ ಶ್ರೀನಿವಾಸಾಚಾರ್ಯ ಎಂಬ ನಾಮವನ್ನು ಹೋಲುವಂತೆ ನವರತ್ನಗಳಿಂದ ಅಭಿಷೇಕ ಮಾಡಬೇಕ ಎಂಬ ಬಯಕೆ ನಮ್ಮದು. ಭಕ್ತನ ಮನಗೆದ್ದು ಒಪ್ಪಿಕೊಂಡು ಅನುಗ್ರಹಿಸಿ ಸ್ವಾಮಿ.
ಜಯಲಕ್ಷ್ಮಿ, ವೀರಲಕ್ಷ್ಮಿ, ರಾಜ್ಯಲಕ್ಷ್ಮಿ ಇವರ ಅನುಗ್ರಹದಿಂದಲೇ ನಿಮಗೆ ರಾಜ್ಯ ದೊರೆತಿದ್ದು ಸತ್ಯ. ನಿಮ್ಮಂತವರ ಕೈಯಲ್ಲಿ ಅಭಿಷೇಕ ಮಾಡಿಸಿಕೊಳ್ಳುವುದು ಭಾಗ್ಯವೇ ಸರಿ. ಆದರೆ ನಿಮ್ಮಲ್ಲಿಲ್ಲದ ಋಷಿತೀರ್ಥ, ಪಿತೃತೀರ್ಥ, ದೇವತೀರ್ಥ ಇವುಗಳು ಸದ್ಬ್ರಾಹ್ಮಣರ ಕೈಯಿಂದ ಲಕ್ಷಣ. ಇವನ್ನೆಲ್ಲ ಸಚ್ಚಾಸ್ತ್ರಗಳನ್ನೆಲ್ಲ ಅರಿತ ವಿದ್ವಾಂಸರ ಕೈಯಿಂದ ನಮಗೆ ಅಭಿಷೇಕವನ್ನು ಮಾಡಿಸಿದರೆ ನಮಗೆ ಹೆಚ್ಚಿನ ಸಂತೋಷ.
ನಿಮ್ಮ ಆಜ್ಞೆಯಂತೆ ಆಗಲಿ ಸ್ವಾಮಿ. ಪೂಜ್ಯರಾದ ಬ್ರಹ್ಮಾಂಡ ಶ್ರೀ ವಿಷ್ಣುಪಾದಾಚಾರ್ಯರ ಶುಭ ಹಸ್ತದಿಂದಲೇ ಈ ಕಾರ್ಯ ನೆರವೇರಲಿ.
ಸತ್ಯ ಸಂಕಲ್ಪ ತೀರ್ಥ ಗುರು ಮಹಾರಾಜ್ ಕಿ.
ಶ್ರೀ ಶ್ರೀ ಸತ್ಯಾತ್ಮತೀರ್ಥ ಗುರು ಮಹಾರಾಜ್ ಕಿ.
ಜೈ ಶ್ರೀರಾಮ್. ಶ್ರೀ ಶ್ರೀ ಸತ್ಯಸಂಕಲ್ಪ ತೀರ್ಥ ಗುರು.